ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ. ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಈ ವಿಡಿಯೋನ ಮರೀದೆ ಆದಷ್ಟು ಹೆಚ್ಚಿಗೆ ಶೇರ್ ಮಾಡಿ, ಅವರಿಗೆ ಸಹಾಯ ಆಗುತ್ತೆ. ಹಾಯ್, Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ ಇದ್ದೀಗ. ಈಗ ಸಾಕಷ್ಟು ವಿದ್ಯಾರ್ಥಿಗಳು B.Ed 4th ರೌಂಡ್ಗಾಗಿ ಎಲ್ಲ ವೆಯ್ಟ್ ಮಾಡ್ತಾ ಇರುವಂಥದ್ದು. ಸೀಟ್ ಮೆಟ್ರಿಕ್ಸ್ ಯಾವಾಗ ಪ್ರಕಟ ಆಗುತ್ತೆ ಅಂತೆಲ್ಲ ವಿದ್ಯಾರ್ಥಿಗಳು ಕೆಲವರು ವೆಯ್ಟ್ ಮಾಡ್ತಾರೆ. ನಂತರದಲ್ಲಿ ಈ ಒಂದು ಕಾಲೇಜಿನ ಒಂದು ಸೀಟ್ ಸಿಗುತ್ತೆ, ಇವಾಗಾದರೂ ನಮಗೆ ಎಲ್ಲ ಮತ್ತೆ ಸ್ಟಾರ್ ಮಾರ್ಕ್ ಕೊಟ್ಬಿಡ್ತಾರೆ ಅಂತ ವಿದ್ಯಾರ್ಥಿಗಳು ವೆಯ್ಟ್ ಮಾಡ್ತಾರೆ. ಆಪ್ಷನ್ ಎಂಟ್ರಿ ಮಾಡೋದ್ರ ಕುರಿತು ವೆಯ್ಟ್ ಮಾಡ್ತಾರೆ. ಈ ಥರ ವಿದ್ಯಾರ್ಥಿಗಳಿಗೆ ಒಂದೊಂದು ವಿದ್ಯಾರ್ಥಿಗಳು ಒಂದೊಂದು ಸಮಸ್ಯೆಗಳು ಇರುವಂಥದ್ದು. B.Ed 4th round college selection ಲಿಸ್ಟಲ್ಲಿ ನಿಮ್ಮ ಹೆಸರು ಬರಬೇಕು ಅಂದರೆ, ಲಿಸ್ಟಲ್ಲಿ ನಿಮ್ಮ ಹೆಸರು ಬರಬೇಕು ಅಂದರೆ ವಿದ್ಯಾರ್ಥಿಗಳು ಕಡ್ಡಾಯವಾಗಿ ಏನು ಮಾಡಬೇಕಾಗಿರುತ್ತೆ, ಏನು ಮಾಡಿದಂಥ ವಿದ್ಯಾರ್ಥಿಗಳಿಗೆ ಮಾತ್ರ ಸೊ ವಿದ್ಯಾರ್ಥಿಗಳಿಗೆ ಕಾಲೇಜು ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬರ್ತಿಲ್ಲ ಅಂತಂದರೆ ವಿದ್ಯಾರ್ಥಿಗಳು ಮತ್ತೆ ಆ ತಪ್ಪುಗಳನ್ನೇ ಮಾಡ್ತಾ ಇದ್ದಾರೆ. ಸ್ಟಾರ್ ಮಾರ್ಕ್ ಅಂತೂ ಬರ್ತಾ ಇರುತ್ತೆ. ಆ ತಪ್ಪುಗಳೇನು, ಸೊ ವಿದ್ಯಾರ್ಥಿಗಳು ಏನು ಮಾಡಬಾರ್ದು, ಏನು ಮಾಡಬೇಕು, ವಿದ್ಯಾರ್ಥಿಗಳು ಸೀಟನ್ನು ಪಡ್ಕೋಬೇಕಾದ್ರೆ ಯಾವೆಲ್ಲ ಪ್ರೋಸೆಸ್ಸನ್ನು ವಿದ್ಯಾರ್ಥಿಗಳು ಫಾಲೋ ಮಾಡಬೇಕಾಗಿರುತ್ತೆ. ನಂತರದಲ್ಲಿ ಈ ಒಂದು ತಪ್ಪೇನಾದರೂ ಮಾಡ್ತಾ ಹೋದರೆ ವಿದ್ಯಾರ್ಥಿಗಳು ನಿಮಗೆ ಸರ್ಕಾರಿ ಕೋಟದ ಸೀಟಿನಿಂದ ವಂಚಿತರು ಕೂಡ ಆಗ್ಬೋದು ನೀವು. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿ ಅಂತಕ್ಕಂಥದ್ದು ವಿದ್ಯಾರ್ಥಿಗಳು ಯಾವ ಥರ ಮಾಡಬೇಕು, ಸೊ ಯಾವೆಲ್ಲ ವಿದ್ಯಾರ್ಥಿಗಳಿಗೆ B.Ed ಒಂದು ಸೀಟ್ 4th ರೌಂಡಲ್ಲಿ ಸಿಗುತ್ತೆ ಏನು ಅಂತ ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿನ ತಿಳಿಸ್ತಾ ಇರ್ತಕ್ಕಂಥದ್ದು. ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿಗಳು ಕಂಪ್ಲೀಟ್ ಆಗಿ ಸಿಗುತ್ತೆ. B.Ed ಕುರಿತು ಹೆಚ್ಚಿಗೆ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈ description Instagram, Facebook, Telegram channel link ಇರುತ್ತೆ. ಟೆಲಿಗ್ರಾಮಲ್ಲಿ official updates, information, notification, PDFs ಎಲ್ಲ ವೀಕ್ಷಣೆ ಮಾಡ್ತಿರ್ಬೋದು. ಸೀಟ್ ಮೆಟ್ರಿಕ್ಸ್ ಎಲ್ಲ ಅಲ್ಲಿ ಅಪ್ಲೋಡ್ ಆಗಿರುತ್ತೆ ಅಂತ ಹೇಳ್ತಾ ಬೇಗ ಅಪ್ಡೇಟ್ಸ್ಗಳು, ಇನ್ಫಾರ್ಮೇಷನ್ಗಳು ಸಿಗ್ತಾ ಇರುತ್ತೆ. ಅಲ್ಲಿ ಕೂಡ ಫಾಲೋ ಮಾಡೋದ್ರ ಮುಖಾಂತರ ಮಾಹಿತಿನ ಪಡ್ಕೊಳ್ಳಿ. ಇನ್ಸ್ಟಾಗ್ರಾಮಲ್ಲಿ ನಿಮ್ದೇನಾರ ಪ್ರಶ್ನೆ, ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋತಾ ಇರ್ಬೋದು ಅಂತ ಹೇಳ್ತಾ ಸೊ ವಿದ್ಯಾರ್ಥಿಗಳಿಗೆ ಇದನ್ನು ಕೂಡ ವೀಕ್ಷಣೆ ಮಾಡ್ಕೋಬೋದು. ನಾವು ಮಾಡ್ತಿರುವಂಥ ಕೆಲಸ ನಿಮ್ಗೆ ಇಷ್ಟ ಆಗ್ತಿರೋ ಪ್ರೋತ್ಸಾಹ ಕೊಡಬೇಕು ಅನ್ಸರ್ ಕೊಡಬಹುದು ಅಂತ ಹೇಳ್ತಾ ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ವಿಡಿಯೋ ಶೇರ್ ಮಾಡಿ, ಅವ್ರಿಗೆ ವಿಡಿಯೋ ಸಹಾಯ ಆಗುತ್ತೆ ಅಂತ ಹೇಳ್ತಾ ಸೊ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಸೊ ವಿದ್ಯಾರ್ಥಿಗಳಿಗೆ 4th ರೌಂಡಲ್ಲಿ ನಿಮಗೆ ಸೀಟ್ ಬೇಕು. ಸೊ ಸೀಟ್ ಎಲ್ಲ ವಿದ್ಯಾರ್ಥಿಗಳು ಬೇಕು ಅಂತಲೇ ಅಪ್ಲಿಕೇಶನ್ ಹಾಕಿರುವಂಥದ್ದು. 2023-24ನೇ ಸಾಲಿನಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಿದ್ದೀರಾ. ಪ್ರೋಸೆಸ್ ಎಲ್ಲ ಚೇಂಜಸ್ ಮಾಡಿ ಸೊ ವಿದ್ಯಾರ್ಥಿಗಳಿಗೆ ಎಲಿಜಿಬಲ್ ಲಿಸ್ಟು, ವೆರಿಫಿಕೇಷನ್ ಲಿಸ್ಟ್ ಅನ್ನೋ ಥರ ಬಿಟ್ಟು ಆಮೇಲೆ ವೆರಿಫಿಕೇಷನ್ ಮಾಡಿಸಿ ಕಾಲೇಜ್ ರೌಂಡ್ಗಳನ್ನು ಮಾಡ್ತಾ ಇರುವಂಥದ್ದು. ಸೊ ಇದೀಗ 4th ರೌಂಡ್ಗೆ ವಿದ್ಯಾರ್ಥಿಗಳು ಬಂದಿದ್ದಾರೆ. ಸೀಟ್ ಆಲ್ಮೋಸ್ಟ್ ಫಿಲ್ ಆಗಿದ್ದಾವೆ. ಈಗ ವಿದ್ಯಾರ್ಥಿಗಳು ಏನು ಮಾಡಬೇಕು ಸೀಟನ್ನು ಪಡ್ಕೋಬೇಕಾದ್ರೆ ಅಂತ ಬೆಸ್ಟ್ ಒಂದು ಟ್ರಿಕ್ಸನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು. ಸೊ ಇಲ್ಲಾಂದರೆ ಮತ್ತೆ ನಿಮಗೆ ಸ್ಟಾರ್ ಮಾರ್ಕ್ಗಳು ಅದೇ ಬರ್ತಾ ಇರ್ತವೆ ಅದೇ ಥರನೇ. ಈಗ ಸಾಕಷ್ಟು ವಿದ್ಯಾರ್ಥಿಗಳು ನಮ್ಗೆ ಹೇಳ್ತಿರೋದೇನೆಂದರೆ ಫಸ್ಟ್ ರೌಂಡಲ್ಲಿ ಸ್ಟಾರ್ ಮಾರ್ಕ್ ಬಂತು, ಸೆಕೆಂಡ್ ರೌಂಡಲ್ಲಿ ಕೂಡ ಸ್ಟಾರ್ ಮಾರ್ಕ್ ಬಂತು ಅಂತ ಹೇಳಿದ್ರೆ, ಮತ್ತೆ ಥರ್ಡ್ ರೌಂಡಲ್ಲಿ ಕೂಡ ಸ್ಟಾರ್ ಮಾರ್ಕ್ ಬಂತು ಅಂತ ಕೆಲವರು ಹೇಳ್ತಾರೆ. ಮತ್ತೆ ಇವಾಗ ಫಸ್ಟ್ ರೌಂಡಲ್ಲಿ ಕಾಲೇಜ್ ಸಿಕ್ತು, ಸೆಕೆಂಡ್ ರೌಂಡ್ ಸ್ಟಾರ್ ಮಾರ್ಕ್ ಬಂತು ಅಂತ ಆ ಒಂದು ವಿದ್ಯಾರ್ಥಿಗಳಿಗೆ ಬೇರೆ ಥರ ಹೋಗ್ತದೆ. ಈಗ ಒಟ್ಟಿನಲ್ಲಿ ಸ್ಟಾರ್ ಮಾರ್ಕ್ಗಳೇ ಬರ್ತಿದೆ, ನನಗೆ ಥರ್ಡ್ ರೌಂಡಲ್ಲೂ ಸ್ಟಾರ್ ಮಾರ್ಕ್ ಬಂದಿದೆ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಹೇಳ್ತಾ ಇರುವಂಥದ್ದು. ಸೊ ಅಂದರೆ ಇವಾಗ ಫಸ್ಟ್ ಟೈಮ್ ನನ್ನ ಹೆಸರು ಬಂತು, ನಂದು ಸ್ಟಾರ್ ಮಾರ್ಕ್ ಕೊಟ್ಟಿದ್ದಾರೆ. ಸ್ಟಾರ್ ಮಾರ್ಕ್ ಅಂದ್ರೆ ಏನು, ಯಾವ ಕಾರಣಕ್ಕೆ ಕೊಟ್ಟಿದ್ದಾರೆ ಅದು ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ ವಿದ್ಯಾರ್ಥಿಗಳಿಗೆ. ಸ್ಟಾರ್ ಮಾರ್ಕು ನಿಮಗೆ 4th ರೌಂಡಲ್ಲಿ ಬರೋದಿಲ್ಲ ಅಂತೇನಿಲ್ಲ. ಇವಾಗ ಥರ್ಡ್ ರೌಂಡಲ್ಲಿ ಕೊಟ್ಟಿದ್ದಾರೆ, 4th ರೌಂಡಲ್ಲಿ ಕೊಡಲ್ಲ ಅನ್ನೋ ಥರ ಎಲ್ಲ. ಸೊ ಸ್ಟಾರ್ ಮಾರ್ಕ್ ಬರಬಾರ್ದು ಅಂದರೆ ಏನು ಮಾಡಬೇಕು, ಸೊ ಯಾಕೆ ಸ್ಟಾರ್ ಮಾರ್ಕ್ ಕೊಡ್ತಾರೆ ಮೊದಲನೇದಾಗಿ ಎಕ್ಸ್ಪ್ಲೇನ್ ಮಾಡ್ಬಿಡ್ತೇನೆ. ಸ್ಟಾರ್ ಮಾರ್ಕ್ ಅಂತದ್ದು ವಿದ್ಯಾರ್ಥಿಗಳಿಗೆ ಎಕ್ಸಾಂಪಲ್, ನಾನು 10 ಕಾಲೇಜಿಗೆ, ನಾನೊಬ್ಬ B.Ed student, 10 ಕಾಲೇಜಿಗೆ ಅಪ್ಲಿಕೇಶನ್ ಹಾಕಿದ್ದೀನಿ ಅಂದರೆ ಸೆಲೆಕ್ಟ್ ಮಾಡಿರ್ತೀನಿ, ಆಪ್ಷನ್ ಎಂಟ್ರಿ ಏನೋ ಒಂದು ಮಾಡಿರ್ತೀನಿ ಅಂದರೆ 10 ಕಾಲೇಜು, ಆ 10 ಕಾಲೇಜಲ್ಲಿ ವಿದ್ಯಾರ್ಥಿಗಳಿಗೆ 10 ಕಾಲೇಜಲ್ಲಿ ಈ ವಿದ್ಯಾರ್ಥಿಗೆ ಸೀಟ್ ಇಲ್ಲ ಅಂದ್ಕೊಳ್ಳಿ. ಇವಾಗ 10 ಕಾಲೇಜಲ್ಲಿ ಈಗ ನಾನು 75% ಇದೆ ಅಂದ್ಕೊಳ್ಳಿ, ಇನ್ನೊಬ್ಬ 76, 79, 80% ಮೇಲಿರೋ ಎಲ್ಲ ಸ್ಟೂಡೆಂಟ್ಸ್ ಬರ್ತಾರೆ ಅಂದ್ಕೊಳ್ಳಿ. ಆಗ ಅವ್ರ ಸೀಟ್ ಇವಾಗ ನೀವು ಸೀಟ್ ಮೆಟ್ರಿಕ್ಸ್ ನೋಡ್ಕೊಂಡು ಆಪ್ಷನ್ ಎಂಟ್ರಿ ಮಾಡಿರ್ತೀರಾ, ಬಟ್ ನಿಮ್ಮ ಪರ್ಸೆಂಟೇಜ್ಗಿಂತ ಹೆಚ್ಚಿಗೆ ವಿದ್ಯಾರ್ಥಿಗಳು ಆ ಒಂದು ಕಾಲೇಜುಗಳಿಗೆ ಆಯ್ಕೆ ಮಾಡ್ಕೊಂಡಾಗ ಅವರು ಆಪ್ಷನ್ ಎಂಟ್ರಿ ಮಾಡಿದಂಥ ಸಂದರ್ಭದಲ್ಲಿ ಅವ್ರಿಗೆ ಕೊಡ್ತಾರೆ, ಯಾಕಂದ್ರೆ ಜಾಸ್ತಿ ಪರ್ಸೆಂಟ್ ಇರುತ್ತೆ ಅವ್ರನ್ನ ರೀಸನ್ನಿಂದ ಕೊಟ್ಟಿರ್ತಾರೆ. ಸೊ ಹಾಗಾಗಿ ನಿಮಗೆ ಎಲಿಜಿಬಲ್ ಇರ್ತೀರ, ನೀವು ಎಲಿಜಿಬಲ್ ಇದ್ದೀರಾ, ಆ ಕಾಲೇಜಲ್ಲಿ ನಿಮಗೆ ಸೀಟ್ ಇಲ್ಲ, ಈ ಒಂದು ರೀಸನ್ಗೆ ಅವ್ರು ಸ್ಟಾರ್ ಮಾರ್ಕ್ ಕೊಡ್ತಾರೆ. ನೀವು 200 ಕಾಲೇಜ್ ಸೆಲೆಕ್ಟ್ ಮಾಡಿ, 300 ಕಾಲೇಜ್ ಸೆಲೆಕ್ಟ್ ಮಾಡಿ ಮ್ಯಾಟ್ರ್ ಆಗೋದಿಲ್ಲ, ಅದು ಸೀಟ್ ಇರಬೇಕಾಗಿರುತ್ತೆ ಆ ಕಾಲೇಜಲ್ಲಿ ಅಷ್ಟೇ, ಓಕೆನಾ. ಆ ಕಾಲೇಜಲ್ಲಿ ಸೀಟ್ ಇದೆ. ನಿಮ್ಮ ಇನ್ನೊಂದು ತಪ್ಪು ಮಾಡುವಂಥದ್ದು ಏನಂದರೆ ಕ್ಯಾಟಗರಿ ವೈಸಲ್ಲಿ ಸೀಟನ್ನು ನೀವು ಸೆಲೆಕ್ಟ್ ಮಾಡ್ಕೊತೀರಾ, ಅದು ತಪ್ಪಾಗುತ್ತೆ ವಿದ್ಯಾರ್ಥಿಗಳು, ತಪ್ಪೇನಾಗಲ್ಲ, ಬಟ್ ಚಾನ್ಸಸ್ ಕಡಿಮೆ ಆಗುತ್ತೆ ಸೀಟ್ ಸಿಗುವಂಥದ್ದು. ಯಾಕಂದರೆ ನೀವು ಕ್ಯಾಟಗರಿ ವೈಸಲ್ಲಿ ಸೆಲೆಕ್ಟ್ ಮಾಡ್ತೀರಾ ಅಂದರೆ ಇವಾಗ ಎಲ್ಲ ಕ್ಯಾಟಗರಿಯಲ್ಲೂ ಕೂಡ 1-2 ಸೀಟ್ ಅಂದರೆ ಹೆಚ್ಚಂದರೆ 2 ಸೀಟು 3 ಸೀಟ್ ಉಳ್ಕೊಂಡಿರ್ತವೆ ಅಷ್ಟೇ. ನೀವು ಅದನ್ನು ಬಿಟ್ಟು GM ಸೀಟಲ್ಲಿ ಬರಲಿಕ್ಕೆ ಟ್ರೈ ಮಾಡಿ. GM seat ಅಂದರೆ GM cut off ಅಂತ ಒಂದು ಪ್ರಕಟ ಮಾಡಿರ್ತಾರೆ. GM ಅಂದರೆ ವಿದ್ಯಾರ್ಥಿಗಳಿಗೆ ಜನರಲ್ ಮೆರಿಟ್ ಅಂತ, ಅದು ಯಾವುದೇ ರೀತಿಯಾಗಿ ಕ್ಯಾಟಗರೀಸ್ ಮ್ಯಾಟರ್ ಆಗಲ್ಲ ಅಲ್ಲಿ. ಸೊ ಜಾಸ್ತಿ ಪರ್ಸೆಂಟೇಜ್ ತೆಗ್ದಿರೋ ಅನ್ನೋ ರೀಸನ್ಗೆ ನಿಮಗೆ ಸೀಟ್ ಕೊಡ್ತಾರೆ ಅಷ್ಟೇ. ಸೊ GM ಅಂತ ಬಂದರೂ ಕೂಡ SC ST ವಿದ್ಯಾರ್ಥಿಗಳಿಗೆ ಎಕ್ಸಾಮ್ಟೆಡ್ ಏನು ಬರ್ತಿತ್ತಲ್ಲ ಅದನ್ನೇ ಬಂದಿರುತ್ತೆ ಅವ್ರಿಗೆ. ಯಾವುದೇ ರೀತಿ SBI ಬ್ಯಾಂಕ್ನಲ್ಲಿ ಹಣ ಪೇ ಮಾಡೋ ಅವಶ್ಯಕತೆ ಇರೋದಿಲ್ಲ, ಕಾಲೇಜ್ ಫೀಸನ್ನೇ ಪೇ ಮಾಡಬೇಕಾಗಿರುತ್ತೆ ಅವರು. ಸೊ ಹೀಗಾಗಿ ವಿದ್ಯಾರ್ಥಿಗಳಿಗೆ GM ಅಂತಲೇ ಸಾಕಷ್ಟು ವಿದ್ಯಾರ್ಥಿಗಳೆಲ್ಲರೂ ಕೂಡ GM ಅಲ್ಲೇ ವಿದ್ಯಾರ್ಥಿಗಳು GM seat ಎಷ್ಟಿದೆ ಆ ಕಾಲೇಜುಗಳನ್ನು ಸೆಲೆಕ್ಟ್ ಮಾಡಿ. ಮೇಯ್ನಾಗಿ ನಿಮಗೆ ವಿದ್ಯಾರ್ಥಿಗಳು ಮಾಡಬೇಕಾಗಿರುವಂಥ ಪ್ರಮುಖ ಕೆಲಸ ಅಂದರೆ ನಿಮ್ಮ ಡಿಸ್ಟಿಕಲ್ಲಿ ಮಾತ್ರ ಸೆಲೆಕ್ಟ್ ಮಾಡ್ಕೋತೀನಿ, ನನಗೆ 5 ಕಾಲೇಜ್ ಇದೆ, ನನ್ನ ಡಿಸ್ಟಿಕ್ 10 ಕಾಲೇಜ್ ಇದೆ, ಅಷ್ಟೆಲ್ಲ ಸೀಟ್ ಸಿಕ್ಬಿಡುತ್ತೆ ಅಂದ್ಕೊಂಡ್ರೆ ಚಾನ್ಸೇ ಇಲ್ಲ ವಿದ್ಯಾರ್ಥಿಗಳಿಗೆ. ಔಟ್ ಆಫ್ ಡಿಸ್ಟಿಕ್ ಕಾಲೇಜಸ್ನ ನೀವು ಸೆಲೆಕ್ಟ್ ಮಾಡುವಂಥ ಪಕ್ಷದಲ್ಲಿ ಮಾತ್ರ ನಿಮಗೆ ಗೌರ್ಮೆಂಟ್ ಸೀಟ್ ಸಿಗೋ ಸಾಧ್ಯತೆ ಇರುತ್ತೆ. ಯಾಕಂದರೆ ನೀವು 4ನೇ ರೌಂಡ್ ಬಂದಿರೋದ್ರಿಂದ ವಿದ್ಯಾರ್ಥಿಗಳಿಗೆ ಸೀಟ್ ಸಿಗಬೇಕು ಅಂದರೆ ನೀವು ಎಂಟೈರ್ ಎಲ್ಲೇ Karnataka ರಾಜ್ಯದಲ್ಲಿ ಎಲ್ಲೇ ಸೀಟ್ ಸಿಕ್ಕರೂ ಕೂಡ ಹಾಸ್ಟೆಲ್ ನಾವು PGನೋ ಮಾಡ್ಕೊಂಡು ನಾನು ಓದ್ತೀನಿ ಅಂತಕ್ಕಂಥ ವಿದ್ಯಾರ್ಥಿಗಳಿಗೆ ಮಾತ್ರ ಈ ರೌಂಡ್ಗಳಲ್ಲಿ ಸೀಟ್ ಸಿಗೋದಿರುತ್ತೆ. ಯಾಕಂದರೆ ಇಷ್ಟು ರೌಂಡ್ ಆಗಿರೋದ್ರಿಂದ ಸೀಟ್ ಆಲ್ಮೋಸ್ಟ್ ಫುಲ್ ಆಗಿದ್ದಾವೆ. ನಿಮ್ಮ ಡಿಸ್ಟಿಕ್ಗಳಲ್ಲಿ 10, 15, 20 Colleges ಇರ್ತವೆ ಅನ್ಕೊಳ್ಳಿ. ಆ ಕಾಲೇಜುಗಳಲ್ಲಿ ನೀವು ಚೆಕ್ ಮಾಡಿದಂಥ ಸಂದರ್ಭದಲ್ಲಿ ಕ್ಯಾಟಗರಿ ವೈಸ್ ಸೀಟು ಫುಲ್ ಆಗಿರುತ್ತೆ, 1 2 ಇರ್ಬೋದು, ಅಥವಾ GML ಕೂಡ 3 4 ಇದ್ದಾವೆ ಅಂದಾಗ ಸಾಧ್ಯತೆಗಳು ಕಡಿಮೆ ಇರುತ್ತೆ. ಯಾಕಂದ್ರೆ ಅಲ್ಲಿರೋರೆಲ್ಲ ಅಲ್ಲಿಗೆ ಆಗ್ತಿರ್ತಾರೆ. ಸೊ ಸೀಟ್ ಅಪ್ಲಿಕೇಶನನ್ನು ಈ ಒಂದು ರೀಸನ್ಸ್ಗಳಿಂದ ನೀವು ಔಟ್ ಆಫ್ ಡಿಸ್ಟಿಕ್, ಇವಾಗ ಬ್ಯಾಂಗ್ಳೂರಲ್ಲಿ 50 Colleges ಇದೆ ಅನ್ಕೊಳ್ಳಿ. ಸೊ ಬ್ಯಾಂಗ್ಳೂರಲ್ಲಿ ಸೀಟ್ಸ್ ಉಳಿಯುವಂಥ ಸಾಧ್ಯತೆಗಳಿರ್ತವೆ. ಸೊ ಹಾಗಾಗಿ ವಿದ್ಯಾರ್ಥಿಗಳು ಬ್ಯಾಂಗ್ಳೂರು ಕಾಲೇಜಸ್ಸನ್ನು ಆಯ್ಕೆ ಮಾಡುವಂಥ ಪಕ್ಷದಲ್ಲಿ ಸೀಟ್ ಸಿಗೋ ಸಾಧ್ಯತೆ ಇರುತ್ತೆ. ಹಾಸ್ಟೆಲ್ PGನೋ ಮಾಡ್ಕೋತೀನಿ ಅನ್ನತಕ್ಕಂಥ ವಿದ್ಯಾರ್ಥಿಗಳಿಗೆ ಸೀಟು ಸಿಗ್ತದೆ. ಸೊ ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಮಾಡೋ ಸಂದರ್ಭದಲ್ಲಿ ಹೆಚ್ಚಿಗೆ ಬ್ಯಾಂಗ್ಳೂರು ಅಂತಲೇ ಹೇಳ್ತಿಲ್ಲ ನಾನು, ಎಲ್ಲಿ ಹೆಚ್ಚಿಗೆ GM ಅಲ್ಲಿ ಸೀಟ್ ಇದೆಯೋ ಆ ಕಾಲೇಜುಗಳನ್ನು ಆಯ್ಕೆ ಮಾಡಿ. ಮತ್ತು GM cut off ನಿಮ್ಮ ಪರ್ಸೆಂಟೇಜ್ಗಿಂತ ಜಾಸ್ತಿ ಇರಬಾರ್ದು. ಅಂದರೆ GM cut off ಏನು ಪ್ರಕಟ ಮಾಡ್ತಲ್ಲ, GM ಇವಾಗ 4th round cut off 71, 72 ಏನೋ ನಿಂತ್ಕೋಬೋದು ಒಟ್ಟಿನಲ್ಲಿ. ಸೊ ಆ ಪ್ರಕಾರದಲ್ಲಿ ನಿಮ್ಮ ಕಟ್ ಆಫ್ 72+ ಇದೆ ಅನ್ನೋ ಸಂದರ್ಭದಲ್ಲಿ ವಿದ್ಯಾರ್ಥಿಗೆ GM cut off ಆಗಿರೋದ್ರಿಂದ ಸೀಟ್ ಸಿಗೋ ಸಾಧ್ಯತೆಗಳಿರುತ್ತೆ. ಒಟ್ಟಿನಲ್ಲಿ GMನ ನೋಡ್ಕೊಂಡು ವಿದ್ಯಾರ್ಥಿಗಳು ಕಾಲೇಜನ್ನು ಸೆಲೆಕ್ಟ್ ಮಾಡಬೇಕಾಗಿರುತ್ತೆ ಒಂದನೇದು ಪ್ರಮುಖವಾಗಿ. ನಂತರದಲ್ಲಿ ಔಟ್ ಆಫ್ ಡಿಸ್ಟಿಕ್ ಕಾಲೇಜಸ್ಗಳನ್ನು ಕೂಡ ನೀವು ಸೆಲೆಕ್ಟ್ ಮಾಡಬೇಕಾಗಿರುತ್ತೆ. ನಿಮ್ಮ ಡಿಸ್ಟಿಕಲ್ಲೇ ಸೀಟ್ ಬೇಕು ಹಾಗೆ ಅಂದರೆ ಚಾನ್ಸೇ ಇಲ್ಲ ವಿದ್ಯಾರ್ಥಿಗಳಿಗೆ, ಲಕ್ ಮ್ಯಾಟರ್ ಆಗಬೇಕಷ್ಟೇ ನಿಮಗೆ ಸೀಟ್ ಸಿಗಬೇಕಾದ್ರೆ. ಸೊ ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಈ ಒಂದು ಪ್ರೋಸೆಸ್ ಎಲ್ಲ ಮಾನದಂಡಗಳನ್ನು ನೀವು ಫಾಲೋ ಮಾಡಬೇಕಾಗಿರುತ್ತೆ. ಆ ಒಂದು ಸೀಟ್ ಮ್ಯಾಟ್ರಿಕ್ಸ್ ಪ್ರಕಟ ಆಗಿದಂಥ ಸಂದರ್ಭದಲ್ಲಿ ಸೀಟ್ ಮ್ಯಾಟ್ರಿಕ್ಸ್ನೆಲ್ಲ ಗಮನಿಸ್ಕೊಳ್ಳಿ ವಿದ್ಯಾರ್ಥಿಗಳು. ಸೀಟ್ ಮ್ಯಾಟ್ರಿಕ್ಸಲ್ಲಿ ಏನೇ ನೋಡಬೇಕು ಪ್ರಮುಖವಾಗಿ ಅಂತ ವಿಡಿಯೋ ಕೂಡ ಮಾಡಿದ್ದೀವಿ, ಅದನ್ನು ಕೂಡ ನೀವು ವೀಕ್ಷಣೆ ಮಾಡ್ಕೊಳ್ಳೋದ್ರ ಮುಖಾಂತರ ಆಪ್ಷನ್ ಎಂಟ್ರಿನ ಸರಿಗೆ ಮಾಡಿ 4th ರೌಂಡಲ್ಲಿ ನಿಮ್ಮ ಹೆಸರು ಬರಲಿ ಅಂತ ನಾನು ಕೂಡ ಆಶಿಸ್ತೇನೆ ಅಂತ ಹೇಳ್ತಾ, ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ.